ಬಿದರಕುಂದಿ ಪಿಕೆಪಿಎಸ್ಗೆ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರು. ಅಧ್ಯಕ್ಷರಾಗಿ ಶಂಕರಪ್ಪ ಸಜ್ಜನ್, ಉಪಾಧ್ಯಕ್ಷರಾಗಿ ಮಲ್ಲಪ್ಪ ಕುಂಬಾರ್. ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಮೂವತ್ತರ ಐದು ವರ್ಷದ ಅವಧಿಗಾಗಿ ಅಧ್ಯಕ್ಷರಾಗಿ ಶಂಕರಪ್ಪ ಗುರಪ್ಪ ಸಜ್ಜನ್, ಉಪಾಧ್ಯಕ್ಷರಾಗಿ ಮಲ್ಲಪ್ಪ ಸಂಗಪ್ಪ ಕುಂಬಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಅಧಿಕಾರಿ ಬಿಎಸ್ ಶೇಖಣ್ಣನವರ್ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆಯಾದ ಕಾರಣ ಮಲ್ಲಪ್ಪ ಕುಂಬಾರ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರೆ, ಅಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರ ಸಲ್ಲಿಕೆಯಾಗಿದ್ದವು. ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದ ಕೃಷ್ಣಪ್ಪ ಲಮಾನಿ ನಾಮಪತ್ರವನ್ನು ಹಿಂಪಡೆದ ಕಾರಣ ಶಂಕರಪ್ಪ ಸಜ್ಜನ್ ಅವರು ಅವಿರೋಧವಾಗಿ ಐದು ವರ್ಷದ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು.
ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಅವಧಿಗಾಗಿ ಬಿದರಕುಂದಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರಿ ಸಂಘದ ಒಂದು ಆಡಳಿತ ಮಂಡಳಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದು, ನಮ್ಮ ಚುನಾವಣಾ ವೇಳಾಪಟ್ಟಿಯಂತೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾಮಪತ್ರ ಸಲ್ಲಿಕೆಯ ಅವಧಿಯನ್ನು ನೀಡಲಾಗಿತ್ತು. ಸದರಿ ಅವಧಿಯಲ್ಲಿ ಒಟ್ಟು ಮೂರು ನಾಮಪತ್ರಗಳು ಸಲ್ಲಿಕೆಯಾದವು. ಆ ಮೂರು ನಾಮಪತ್ರಗಳಲ್ಲಿ ಎರಡು ನಾಮಪತ್ರ ಅಧ್ಯಕ್ಷ ಸ್ಥಾನಕ್ಕೆ, ಒಂದು ನಾಮಪತ್ರ ಉಪಾಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಕೆಯಾಯಿತು. ತದನಂತರ ನಾಮಪತ್ರಗಳ ಪರಿಶೀಲನೆಯನ್ನು ಹನ್ನೆರಡು ಗಂಟೆಗೆ ಮಾಡಿ ಆ ಕಣದಲ್ಲಿ ಉಳಿದಿರ್ತಕ್ಕಂಥ ಅಭ್ಯರ್ಥಿಗಳ ಪಟ್ಟಿಯನ್ನು ನಾವು ನಮ್ಮ ಸೂಚನಾ ಫಲಕದಲ್ಲಿ ಪ್ರಕಟಪಡಿಸಿದೆವು. ನಂತರ ಸ್ಕ್ರೂಟ್ನಿ ಆದ ನಂತರ, ಆ ನಾಮಪತ್ರಗಳ ಸ್ಕ್ರೂಟ್ನಿ ಆದ ನಂತರ ಎಲ್ಲ ಮೂರು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು, ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆ ಆಗಿರುವುದರಿಂದ ಸದರಿ ಅಭ್ಯರ್ಥಿಯಾದಂಥ ಮಲ್ಲಪ್ಪ ಸಂಗಪ್ಪ ಕುಂಬಾರಿವರು ಉಪಾಧ್ಯಕ್ಷರಾಗಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ನಮ್ಮ ವೇಳಾಪಟ್ಟಿಯ ನಿಯಮದ ಪ್ರಕಾರ ಒಂದು ಗಂಟೆಗೆ ಅಧ್ಯಕ್ಷ ಸ್ಥಾನದ ಇಬ್ಬರು ಅಭ್ಯರ್ಥಿಗಳಲ್ಲಿ ಒಬ್ಬರು ಕೃಷ್ಣಪ್ಪ ರಾಮಪ್ಪ ಲಮಾಣಿ, ಇನ್ನೊಬ್ಬರು ಶಂಕರಪ್ಪ ಗುರಪ್ಪ ಸಜ್ಜನ್ ಎನ್ನುವ ಅಭ್ಯರ್ಥಿಗಳಲ್ಲಿ ಕೃಷ್ಣಪ್ಪ ರಾಮಪ್ಪ ಲಮಾಣಿ ಎನ್ನುವ ಅಭ್ಯರ್ಥಿ ತನ್ನ ನಾಮಪತ್ರವನ್ನ ಹಿಂದೆಗೆದುಕೊಂಡ ಪ್ರಯುಕ್ತ ಅಧ್ಯಕ್ಷ ಹುದ್ದೆಗೆ ಹುದ್ದೆಯಲ್ಲಿ ಒಂದೇ ನಾಮಪತ್ರ ಇರುವುದರಿಂದ ಶಂಕರಪ್ಪ ಗುರಪ್ಪ ಸಜ್ಜನ್ ಇವರನ್ನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಈ ಒಂದು ಚುನಾವಣೆಯ ಪ್ರಕ್ರಿಯೆಯ ಪ್ರಕಟಣೆ ಮೂಲಕ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೇನೆ.
ಈ ವೇಳೆ ಗ್ರಾಮದ ಆರಾಧ್ಯ ದೇವ ಶ್ರೀ ಸಂಗಮೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅಧ್ಯಕ್ಷ ಶಂಕರಪ್ಪ ಸಜ್ಜನ್, ಉಪಾಧ್ಯಕ್ಷ ಮಲ್ಲಪ್ಪ ಕುಂಬಾರ್, ನಿರ್ದೇಶಕರಾದ ಸೋಮಶೇಖರ್ ಸಜ್ಜನ್, ಚಂದ್ರಶೇಖರ್ ಅಂಗಡಿ, ಬಸಮ್ಮ ಬಿರಾದಾರ್ ಹಾಗೂ ಗ್ರಾಮದ ಮುಖಂಡ ಬಸವರಾಜ್ ಕೋಳೂರ್ ಬಿದರಕುಂದಿ ಪಿಕೆಪಿಎಸ್ ಸಹಕಾರಿ ಚುನಾವಣೆಯಲ್ಲಿ ಮತದಾನ ಮಾಡಿ ಆರಿಸಿ ತಂದಂತಹ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಮತ್ತು ಸಹಕಾರಿ ಕ್ಷೇತ್ರದ ಯೋಜನೆಗಳನ್ನು ಎಲ್ಲ ಸದಸ್ಯ ರೈತರಿಗೆ ತಲುಪಿಸುವುದಾಗಿ ತಿಳಿಸಿದ ಅವರು, ಎಲ್ಲ ನಿರ್ದೇಶಕರು ಪಕ್ಷಾತೀತವಾಗಿ ಸೌಹಾರ್ದ ಸಹಿಷ್ಣುತೆಯಿಂದ ಆಡಳಿತವನ್ನು ಎಲ್ಲರ ವಿಶ್ವಾಸದೊಂದಿಗೆ ಮಾಡುತ್ತೇವೆ, ಎಲ್ಲರ ಸಲಹೆ ಸಹಕಾರ ಅಗತ್ಯತೆವಿದೆ ಎಂದರು.
ನಮ್ಮ ಪಿ ಕೆ ಸಿ ಅಧ್ಯಕ್ಷರಾದ ನಾವು ಮಾಡೋದಕ್ಕೆ ಎಲ್ಲರೂ ನಮ್ಮ ತುಂಬ ಹೃದಯದ
ಮಾದಿನಾಳ ಗ್ರಾಮದ ಮಲ್ಲಪ್ಪ ಸಂಗಪ್ಪ ಕುಂಬಾರ ಇವರು ಬಿದರಕುಂದಿಯ ಗ್ರಾಮಕ್ಕೆ ನಿಂತಿದ್ದೇವೆ. ಆದ ಕಾರಣ ಎಲ್ಲರೂ ಬಿದರಕುಂದಿಯವರು ಮತ್ತು ಬ ಗೆದ್ದಲ್ಮರಿಯವರು, ಚಲ್ಮಿ ತಾಂಡ್ಯದವರು, ಮಾದಿನಾಳ, ಗೋನಾಳ ಇವರೆಲ್ಲರೂ ನಮ್ಮನ್ನು ಆರಿಸಿ ತಂದಕ್ಕೆ ಧನ್ಯವಾದಗಳು.
ಈ ಪಿ ಕೆ ಪಿ ಎಸ್ ಬ್ಯಾಂಕಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತರ ಅವಧಿಯಲ್ಲಿ ನಮ್ಮನ್ನು ಆಯ್ಕೆ ಮಾಡಿದಂಥ ಪ್ರಪ್ರಥಮ ಬಾರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಮ್ಮನ್ನು ನಾಲ್ಕು ಜನರನ್ನು, ಮೊದಲನೇದಾಗಿ ಸಿದ್ದಣ್ಣ ಚಂಡಿಕೆಯವರನ್ನು, ಅದೇ ಥರನಾಗಿ ನಮ್ಮ ಕೃಷ್ಣ ಲಮಣಿಯವರನ್ನು, ಮತ್ತು ಸಂಗಮಕ್ಕ ತಳವಾರವರನ್ನು, ಮತ್ತು ಚಂದ್ರಶೇಖರ್ ಅಂಗಡಿಯವರನ್ನು, ಇವರನ್ನು ನಾಲ್ಕು ಜನರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಸಮಸ್ತ ಎಲ್ಲ ಐದು ಐದು ಗ್ರಾಮದ ಗುರು ಹಿರಿಯರು ಆಶೀರ್ವಾದ ಆಶೀರ್ವಾದದೊಂದಿಗೆ ನಾವು ಆಯ್ಕೆಯಾಗಿದ್ದೇವೆ. ಅದರ ಅದರ ಜೊತೆಯಾಗಿ ಎಂಟು ಜನರನ್ನು ಇನ್ನುಳಿದ ಎಂಟು ಜನರ ಮೆಂಬರನ್ನು ಇಲೆಕ್ಷನ್ ಮೂರ ಇಲೆಕ್ಷನ್ ಮುಖಾಂತರವಾಗಿ ಆಯ್ಕೆ ಮಾಡಿದ್ದು, ಅವರನ್ನು ಇಡೀ ಸ ಸ ಈ ಒಂದು ಐದು ಗ್ರಾಮದ ಬಿದರಕುಂದಿ, ಗೋನಾಳ ಮತ್ತು ಮಾದಿನಾಳ, ಗೆದ್ದಲಮರಿ ತಾ ಗೆದ್ದಲಮರಿ ಮತ್ತು ಚೆಲಿಮಿ ತಾಂಡದ ಸಮಸ್ತ ಸದ್ಗುರು ಸ ಗುರು ಹಿರಿಯರು ಈ ಒಂದು ಆಶೀರ್ವಾದದೊಂದಿಗೆ.
ಇದು ಒಂದು ಚುನಾವಣೆ ಪ್ರಕ್ರಿಯೆಯಾಗಿದ್ದು, ಜನವರಿ ಇಪ್ಪತ್ತೈದು ಇಲ್ಲಿ ನಾವು ಪಿ ಕೆ ಪಿ ಎಸ್ ಬ್ಯಾಂಕಿನ ಚುನಾವಣೆಯನ್ನು ಮಾಡಿ ಇದರಲ್ಲಿ ನಾಲ್ಕು ಜನರನ್ನು ಅವಿರೋಧವಾಗಿ ಐದು ಗ್ರಾಮದ ಹಿರಿಯರು ಹಾಗೂ ರೈತ ಬಾಂಧವರು ಒಮ್ಮತದಿಂದ ನಾಲ್ಕು ಜನರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ, ನಂತರ ಇಪ್ಪತ್ತೈದನೇ ತಾರೀಕಿನಲ್ಲಿ ನಡೆದ ಚುನಾವಣೆಯಲ್ಲಿ ಎಂಟು ಜನರು ಇಲ್ಲಿ ನಾವು ಹೆಚ್ಚಿನ ಮತಗಳನ್ನು ತಗೊಂಡು ತೆಗೆದುಕೊಂಡು ಆಯ್ಕೆಯಾಗಿದ್ದೇವೆ. ಇಂದಿನ ಪ್ರಕ್ರಿಯೆ ಏನೇ ಎಂದರೆ, ಇವತ್ತು ಉಪಾಧ್ಯಕ್ಷ ಹಾಗೂ ಅಧ್ಯಕ್ಷರ ಒಂದು ಚುನಾವಣೆ ಇತ್ತು. ಇದರಲ್ಲಿ ಎಲ್ಲ ಐದು ಜನರ ಗ್ರಾಮದ ರೈತ ಬಾಂಧವರು ಹಾಗೂ ಹಿರಿಯರು ಕೂಡಿ ಅವಿರೋಧವಾಗಿ ಮಲ್ಲಪ್ಪ ಕಾಕ ಕುಂಬಾರ ಅವರನ್ನು ಉಪಾಧ್ಯಕ್ಷರನ್ನಾಗಿ, ಸಜ್ಜನ ಶಂಕರಪ್ಪ ಕಾಕ ಅವರನ್ನು ಅಧ್ಯಕ್ಷರಾಗಿ ಎಲ್ಲ ನಾವು ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು ಕೂಡಿ ಒಪ್ಪಂದದ ಮೇರೆಗೆ ನಮ್ಮ ಸಹಮತದಿಂದ ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಅಂತ ಹೇಳಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತದೆ. ಯಾಕಂದರೆ ಇದರಲ್ಲಿ ಯಾರ್ದೂ ಒಂದು ಭಿನ್ನಾಭಿಪ್ರಾಯ ಇದ್ದಿದ್ದರೆ ಎಲ್ಲರೂ ಒಮ್ಮತದಿಂದ ಒಪ್ಪಿಗೆಯಿಂದ ಹಿರಿಯರಾದವರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ನಾವೆಲ್ಲರೂ ಕೂಡ ನಮ್ಮ ಎಲ್ಲರೊಳಗೂ ಹಿರಿಯರಾದಂಥ ಮಲ್ಲಪ್ಪ ಕಾಕ ಹಾಗೂ ಸಜ್ಜನ್ ಕಾಕ ಅವರಿಗೆ ನಾವು ಒ- ಒಪ್ಪಿಗೆಯಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ ಅಂತ ಹೇಳಿ ನನಗೆ ಈ ಒಂದು ಮಹಿಳಾ ಅಭ್ಯರ್ಥಿಯಾಗಿ ನಾನು ಇದರಲ್ಲಿ ಸ್ಪರ್ಧೆ ಮಾಡಿದ್ದೆ. ನನಗೆ ಹೆಚ್ಚಿನ ಮತದಿಂದ ಎಲ್ಲ ರೈತ ಬಾಂಧವರು ಗೋನಾಳ, ಮಾದ್ನಾಳ, ಬಿದರಕುಂದಿ, ಗೆದ್ಲಮೇರಿ ಹಾಗೂ ಆ, ಚಲ್ಮಿ ತಾಂಡದ ಎಲ್ಲ ರೈತ ಬಾಂಧವರು ಕೂಡ ನಾನು ಹಣ ಮಿಡಿದು ನಮಸ್ಕಾರ ಮಾಡುತ್ತಾ.
ಈ ಚುನಾವಣೆಗಳು ಬರುತ್ತೆ ಹೋಗುತ್ತೆ, ಆದರೆ ನಮ್ಮೂರಿನ ಎಲ್ಲ ಗ್ರಾಮಸ್ಥರು ಸೇರಿ ಸೌಹಾರ್ದಯುತವಾಗಿ ಈ ಚುನಾವಣೆಯನ್ನು ನಡೆಸ್ತು. ಆಮೇಲೆ ಇನ್ನು ಮುಂಬರುವ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ಮುಂದೆ ಬರುವ ಕಟ್ಟಡ ಸಲುವಾಗಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸರ್ವಸಮ್ಮತದಿಂದ ಈ ಬ್ಯಾಂಕಿನ ಸಲುವಾಗಿ ನಾವು ಕೆಲಸ ಮಾಡ್ತೀವಿ. ಈಗ ಇಲೆಕ್ಷನ್ ಬರುತ್ತೆ ಹೋಗುತ್ತೆ, ಗೆಳೆತನ, ಪ್ರೀತಿ, ವಿಶ್ವಾಸ ಇದೆಲ್ಲ ಇರುತ್ತೆ. ಇಲೆಕ್ಷನ್ ಇವತ್ತು ಹೋಗುತ್ತಾ ನಾಳೆಗೆ ಇರುತ್ತಾ, ನಾವೇನು ಕಾಯಂ ಇರಕ್ಕೆ ಇಲ್ಲಕ್ಕೆ ಬಂದಿಲ್ಲ, ಐದು ವರ್ಷ ಅಷ್ಟೇ. ಮುಂದೆ ನಮ್ಮ ಪ್ರೀತಿ, ಪ್ರೇಮ, ಸ್ನೇಹ ಎಲ್ಲ ಕಂಟಿನ್ಯೂ ಇರ್ತದೆ. ಈ ಎಲೆಕ್ಷನ್ ಏನು ಯಾರು ಏನು ಸಹಬಾಳ್ವೆಯಿಂದ ಮುಂದೆ ನಾವು ಸಹೋದರತೆ ಬಾಳೋನು, ಅದೆಲ್ಲ ನಿಮ್ಮೆಲ್ಲ ಸಹಕಾರ ಇರಲಿ ಅಂತ ಹೇಳಿ ನಮ್ಮ ಎಂಟು ಜನ ಸದಸ್ಯರನ್ನು ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ತಂದಂಥ ನನ್ನ ಐದು ಗ್ರಾಮದ ಜನತೆಗೆ ನಮ್ಮ ಪಿ ಕೆ ಪಿ ಎಸ್ ಸದಸ್ಯರ ಎಲ್ಲರ ವತಿಯಿಂದ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಈಗ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಬರ್ತಾವು, ಸಾಲ ಸೌಲಭ್ಯ ಆಗಿರ್ಬೋದು, ಬೈಕ್ಗಳ ತಗೊಳಕ್ಕಾಗಿರ್ಬೋದು, ಆಮೇಲೆ ಟ್ಯಾಕ್ಟ್ರಿ ಸಾಲ ತಗೊಳಕ್ಕಾಗ್ಬೋದು, ಅವೇನು ಸೌಲಭ್ಯಗಳದಾವು ಗೌರ್ಮೆಂಟ್ ವತಿಯಿಂದ ನಾವು ಅದನ್ನ ಏನೇನು ಕೆಲಸ ಮಾಡಬೇಕು, ರೈತರಿಗೆ ಅನುಕೂಲ ಆಗಂಗೆ ನಾವು ಮಾಡ್ತೀವಿ. ಅದೆಲ್ಲ ಸಹಕಾರ ಸ ನಿಮ್ಮದು ಇರಲಿ, ನಮ್ಮದು ನಮ್ಮದು ಇರಲಿ. ಆಮೇಲೆ ಅಧ್ಯಕ್ಷರ ಉಪಾಧ್ಯಕ್ಷರ ಮಧ್ಯಸ್ಥಿಕೆಯಲ್ಲಿ ನಾವು ಇನ್ನೇನು ಗೃಹ ಸ ಏನೇನು ಸಾಲಗಳು ಏನೇನು ಅದಾವು ಅದನ್ನು ಕೊಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಈ ಪಿ ಕೆ ಪಿ ಎಸ್ ಸೊಸೈಟಿಯಿಂದ ಎಲ್ಲ ಹ- ಹನ್ನೆರಡು ಮಂದಿ ಹನ್ನೆರಡು ಮಂದಿ ಮೆಂಬರ್ ಹನ್ನೆರಡು ಮಂದಿ ಮೆಂಬರ್ ಒಳಗೆ ನಾಲ್ಕು ಮಂದಿ ಅವಿರೋಧ ಆಯ್ಕೆ, ಎಂಟು ಮಂದಿ ಏನದ ಸ್ಪರ್ಧೆ ಒಳಗೆ ಆಯ್ಕೆಯಾಗಿ ಎಲ್ಲರೂ ಸಹಮತದಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಚುನಾವಣಾ ಅಧಿಕಾರಿ ಬಿಎಸ್ ಶೇಖರ್ನವರ್, ಸಹಾಯಕ ಚುನಾವಣಾಧಿಕಾರಿ S S Biradar, C E O B C Patil, ಸಿಬ್ಬಂದಿ ಎಬಿ ಕಸಬೇಗೌಡರ್, ಎಎ ಮುಲ್ಲಾ ಚುನಾವಣಾ ಕಾರ್ಯನಿರ್ವಹಿಸಿದರು. ಈ ವೇಳೆ ಗ್ರಾಮದ ಮುಖಂಡರಾದ ಚನ್ನಬಸಪ್ಪ ಗೌಡ ಪಾಟೀಲ್, ಬಸವರಾಜ್ ಕೋಳೂರ್, ಬಸಪ್ಪ ಕೊಂತಿಕಲ್, ಪರಸಪ್ಪ ತೋಟದ, ಸಂತೋಷ್ ಬಾದರ್ಬಂಡಿ, ಬಸವರಾಜ್ ಹಿರೇಕುರುಬರ್, ಪ್ರಭು ಕೋಳೂರ್, ರಜಾಕ್ ದೊಡ್ಮನಿ, ಹೊನ್ನಪ್ಪ ಮಾದರ್, ಮಡಿವಾಳಯ್ಯ ಹಿರೇಮಠ ಸೇರಿದಂತೆ ಗ್ರಾಮದ ಹಿರಿಯರು, ಗಣ್ಯರು ನೂತನ ಅಧ್ಯಕ್ಷ, ಉಪಾಧ್ಯಕ್ಷ, ಆಡಳಿತ ಮಂಡಳಿಗೆ ಗೌರವಿಸಿ ಅಭಿನಂದಿಸಿ ಸಿಹಿ ತಿನ್ನಿಸಿದರು. ಜನವರಿ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಸೋಮಶೇಖರ್ ಸಜ್ಜನ್, ಗಿರಿಮಲ್ಲಪ್ಪ ಬಿಜ್ಜೂರ್, ಶಿವಯ್ಯ ಹಿರೇಮಠ, ಶಂಕರಪ್ಪ ಸಜ್ಜನ್, ಮಲ್ಲಪ್ಪ ಕುಂಬಾರ್, ಬಸಮ್ಮ ಬಿರಾದಾರ್, ನೂರ್ ಜಾನ್ಬಿ ಮುಲ್ಲಾ ವಿಜೇತರಾದರೆ ಅವಿರೋಧವಾಗಿ ಸಿದ್ದಪ್ಪ ಬಿರಾದಾರ್, ಕೃಷ್ಣಪ್ಪ ಲಮಾಣಿ, ಸಂಗಮ್ಮ ತಳವಾರ್, ಚಂದ್ರಶೇಖರ್ ಅಂಗಡಿ ಆಯ್ಕೆಯಾಗಿದ್ದಾರೆ.